ಹಾಯ್ ಫ್ರೆಂಡ್ಸ್, ಎಂಚೆಲ್ಲರ್ ಮಾತೆರ್ಲ? ಇನಿ ಎಂಚಿನ ವಾರ? ಬುಧವಾರ. ಇನಿ ಯಾನ್ ಬೊಲ್ಪುಗು ಇತ್ತೆ ಏತ್ ಗಂಟೆ ಆಂಡ್? ಒರ್ಂಬರೆ ಆಂಡ್. ಇತ್ತೆ ಲಾಗ್ ಮಂತೊಂದುಲ್ಲೆ. ಯಾನ್ ಮಗನ ಸ್ಕೂಲ್ ಬುಡ್ದು ಶಾಪಿಗೆ ಪೋದಂತೆ ಇಲ್ಲಗ್ ಗ್ರೋಸರಿ ಅವಡಿತ್ತುಂಡು ಪಂಡ ಪೇರ್ ಅವು ಪೂರ ಅಂಚ ಕೊನತ್ತದು. ಇತ್ತೆ ಇಲ್ಲ್ ಪೂರ ಕ್ಲೀನ್ ಮಂತುದು ಯಾನ್ ಮೆಂತ್ಯ ಗಂಜಿ ಮನ್ಪುಗಂದು ಎನ್ನೊಂದುಲ್ಲೆ. ಮೆಂತ್ಯ ನೀರು ಪಾಡ್ದೆ. ಬೊಕ್ಕ ತಾರಾಯಿದ ಪೇರು ದೆಪ್ಪೆರ್. ತಾರಾಯಿ ನಾಕ್ ಬೋಡನ್ ತಿಕ್ಕುಜಿ, ಐಕೋಸ್ಕರ ತಾರಾಯಿದ ಪೇರು ಇಂಚ ತಿಕ್ಕುಂಡು ಡಬ್ಬಡ್, ಐನೆ ಯೂಸ್ ಮಂತೊಂದುಲ್ಲೆ. ಬೊಕ್ಕ ತೂಲೆ, ಉಂದು ಮೂಲಂಗಿ, ಮೂಲಂಗಿ ಉಂಡತೆ ಅವ್ವೆ. ಬಟ್ ಉಂದು ಸಲಾಡ್ಗೆ ಯೂಸ್ ಮನ್ಪುನ ಮೂಲಂಗಿ. ಯಾನ್ ಐತ ಸೊಪ್ಪುನು ಸಾಂಬಾರ್ ದಾದನ ಮನ್ಪುಂಡು ಐಕ್ ಪಾಡುವೆ ಅಂಚ. ಬೊಕ್ಕ ಉಂದು ಎಂಚಿನ, ಉಂದು ಪ್ಲಮ್, ಅಂದ್ ಪ್ಲಮ್ ಫ್ರೂಟ್ಸ್ ಇಪ್ಪುಂಡು ತೂಲೆ, ಅವು ಅವು ಪೂರ ಯಾನ್ ಇತ್ತೆ ಪೋದು ಕೊನತ್ತುನಿ. ಅಂಚ ಇತ್ತೆ ಮೆಂತ್ಯ ಗಂಜಿ ಮನ್ಪುಗಂದು ಎನ್ನೊಂದುಲ್ಲೆ. ಆ್ಯಕ್ಚುಲಿ ಒಂತೆ ರೈಸ್ ಒಂತೆ ಅರಿಲ ಮೆಂತ್ಯಲ ಯೂಸ್ ಮಂತುದು ಐನ್ ಬೇಯ್ಪಾವನೆ. ಊರುಡು ಪೂರ ಮನ್ಪೆರ್, ಗೊತ್ತಿಪ್ಪುಂಡು ಪೂರಗ್ಲೆಗ್. ಪಂಡ ಒಂತೆ ಈ ಪೆದ್ದೊಲ್ತಿನಕ್ಲೆಗ್ಲ ಕೊರ್ಪೆರ್ ತೋಜುಂಡು. ಬೊಕ್ಕ ಈ ಪೊಣ್ಣುಲು ಪೂರ ಮದ್ಮೆ ಮದಿಮಲ್ ಮದಿಮಲ್ ಪೂರ ಆಪೆರ್, ಆ ಟೈಮ್ಡ್ ಪೂರ ಮನ್ಪುವೆರ್. ಬೊಕ ಇಂಚಲ ನಮ ತಿನೊಲಿ. ಈ ಸೆಕೆತ ಟೈಮ್ಡ್ ಪೂರ ತಂಪು, ಬಾಡಿಗ್ ತಂಪು. ನಮ ಜಾಸ್ತಿ ಹೀಟ್ ಪೂರ ಆದಿಪ್ಪುಂಡು ಬಾಡಿಗ್, ಆ ಟೈಮ್ಡ್ ಮಂತ್ ತಿನೊಲಿ. ಅಂಚ ಮನ್ಪುಗಂದುಲ್ಲೆ. ಬಾಡಿ ಒಂತೆ ತಂಪಾವೊಡು. ಮೂಲು ಪೂರ ಜಾಸ್ತಿ ಮೋನೆಡ್ ಕಜ್ಜಿ ಅವು ಉಂದು ಪೂರ ಬೂರೊಂದಿಪ್ಪುಂಡು ಐಕ್. ಐಕ್ ಇತ್ತೆ ಯಾನ್ ಮೂಲು ಮೆಂತ್ಯ ಕೋಡೆ ರಾತ್ರೆ ನೀರು ಪಾಡ್ದೆ, ಐಲ್ನ ಒಂತೆ ಅರಿಲ್ನ ಬೇಯ್ಪವೆ. ಜಾಸ್ತಿ ಮನ್ಪೆರೆ ಇಜ್ಜಿ, ದಾಯೆಂಡ ಹಸ್ಬೆಂಡ್ಲ ಇಜ್ಜೆರ್, ಆರ್ ಕಂಪನಿ ಲೆಕ್ಕೊಡು ನನೊಂಜಿ ಕಡೆ ಆರ್ನ ಕಂಪನಿಗೆ ಬ್ರ್ಯಾಂಚಿಗೆ ಪೋತೆರ್. ಅಂಚ ರಡ್ಡ್ ದಿನ ಇಪ್ಪುಜೆರ್, ಯಾನ್ಲ ಮಗೆಲ ಇಪ್ಪುನಿ. ಆಯಗ್ ಇಷ್ಟ ಆಪುನ ಗೊತ್ತುಜಿ. ಯಾನ್ ಒಂತೆ ಜಾಸ್ತಿ ಮೆಂತ್ಯ ಪಾಡ್ದೆ. ಅಂಚ ಜಾಸ್ತಿ ಬೆಲ್ಲ ಪಾಡ್ಯೆರಲ ಇಷ್ಟ ಆಪುಜಿ. ತೂಕ, ಇತ್ತೆ ಸ್ಟಾರ್ಟ್ ಮನ್ಪುಗ. ಮೂಲು ಬೇಯರ ದೀತೆ, ಇತ್ತೆ ಬೇಯಡ್. ಉಂದು ಬೇಯ್ತುಂಡು. ನನ ತಾರಾಯಿದ ಪೇರು ಬೆಲ್ಲ ಪೂರ ಪಾಡೊಡು. ನೆಕ್ ಪೇರು ಬೆಲ್ಲ ಪಾಡ್ಯೆ. ಬೆಲ್ಲ ಪೂರ ತೂದು ಬೋಡಾಂಡ, ಟೇಸ್ಟ್ ಬೋಡಾಂಡ ಪಾಡೊನ್ನೆ. ಚೂರು ಬೆಲ್ಲ ಬೊಕ್ಕ ಪಾಡೊಂದುಲ್ಲೆ.
ಯಾವು ನನ ಸೋಕು ಒಂತೆ ಕೊದ್ದಿಯಾಡು. ಹಾಯ್ ಫ್ರೆಂಡ್ಸ್, ಉಂದು ನೆಕ್ಸ್ಟ್ ಡೇ ಗುರುವಾರ. ಏನ್ ಬೊಕ ಕೋಡೆ ಜಾಸ್ತಿ ವೀಡಿಯೋ ಮನ್ಪೆರ ಆಯ್ಜಿ. ಇತ್ತೆ ಚಾಪ್ರ ಪರ್ದು ವೀಡಿಯೋ ಮಲ್ತೊಂದುಲ್ಲೆ. ಮೂಲು ಬರ್ಸ ಬತ್ತಿತ್ತುಂಡು ಇತ್ತೆ ಕೋಡೆ ಬಯ್ಯಗ್ ಮಧ್ಯಾಹ್ನ ಬ್ರೆಂಚಿನ ದೊಂಬು ಪಂಡ ಬಯ್ಯನ ಬರ್ಸ ಆತುಂಡು. ಇತ್ತೆ ಬೊಲ್ಪುಗ್ಲ ಬರ್ಸ, ಸ್ಕೂಲ್ ಬರನ ಬರ್ಸ, ಇತ್ತೆ ದೊಂಬು ಬರೊಂದುಂಡು. ಇತ್ತೆ ಇಲ್ಲ ಪೂರ ಕ್ಲೀನ್ ಮನ್ಪೊಡು. ಉಂದೆ ನೆನ್ಪುರ ಉಂದು ಬೊಕ್ಕ ರಿಯೂಸ್ ಮನ್ಪೆರೆ ಆಪುಂಡು. ಮೂಲೆ ಪಾಡ್ದಿಪ್ಪುವೆರ್ ಒಯ್ಕ್ ಪಾಡೊಡು ಉಂದು ಪ್ಲಾಸ್ಟಿಕ್ ದೆಕ್ ಪಾಡೊಡು, ರಿಯೂಸ್ ಮನ್ಪೆರೆ ಆಪುಂಡು. ನಮ ಒಂಜಿ ಸಪ್ರೇಟ್ ಡಬ್ಬಿ ಪಾಡ್ನೆ, ಮಿಕ್ಸ್ ಪೂರ ಪಾಡ್ಯೆರೆ ಇಜ್ಜಿ ಮೂಲು. ಇತ್ತೆ ತೋಜುಂಡು ನೆಟ್ಟ್ ಪಾಡ್ಯೆರ ಪೂರ ಇಂಚ ಡಬ್ಬಿ ತೊಟ್ಟೆ ಪೂರ ಇಲ್ಲೆಲ್ಯ ಪೀಸ್. ಇತ್ತೆ ತೊಟ್ಟೆ ಕಟ್ ಮಂತುದು ಪೀಸ್ ಒರಿಪುಂಡು ಇಂಚಿನ ಮೂಲು ಮೂಲು. ಇತ್ತೆ ನಮ ಕಟ್ ಮಂತಿನ ಪೀಸ್ ಅವು ಬೊಕ್ಕೊಂಜೆಗ್ ಪಾಡ್ಯೆರೆ. ಇಂಚ ಫುಲ್ ಇತ್ತುಂಡ ನೆಕ್ ಪಾಡೊಲಿ ಒಯಿನ. ಉಂದು ಈ ಕವರ್ ಉಂಡು, ಈ ಕವರ್ಲ ಪ್ರೀತಿ ಕುನ್ನಕ್ ಅವು ರಿಜಿಸ್ಟ್ರೇಷನ್ ಆಫೀಸ್ದಲ್ಲಿ ಇಪ್ಪುಂಡು. ಇಂದೆ ತಂಡು ಬೇತೆಗ್ ಪೂರ ನಮ ದುಡ್ಡು ದುಡ್ಡು ಕೊರೊಡು ಅಂಚ. ಮೂಲು ತೂಲೆ ಮೆಂತ್ಯ ಗಂಜಿ ಕೋಡೆ ಮಂತನ ಉಂಡ ಇನ್ ಬೆಚ್ಚ ಮಂತ ಒಂದುಲ್ಲ. ಯಾನ್ ಆ್ಯಕ್ಚುಲಿ ನೆಟ್ ಮೆಂತ್ಯ ಜಾಸ್ತಿ ಪಾಡ್ದೆ, ಒಂಜಿ 4 ಟೇಬಲ್ ಸ್ಪೂನ್ ಪಾಡ್ದೆ. ಗಂಜಿ ಅರಿ ಒಂಜಿ ಗ್ಲಾಸ್ ಪಾಡ್ಯೆ. ಬಟ್ ಆತ್ ಕೈಪೆಂದ ಆಯ್ಜಿ ದಾಯೆಂಡ ಮೆಂತ್ಯೆಲ್ಲ ಬೋಡತ್ತ ತಿನಿಯೆರೆ. ಖಾಲಿ ರೈಸ್ ಜಾಸ್ತಿ ಪಂಡ ಮೆಂತ್ಯದ ಆತ್ ತಿಕ್ಕುಜತ. ಐಕ್ ಒಂತೆ ತಂಪಾಡೊಂದು ಕೈಪೆಂದ ಆಪುಜಿ. ಬಟ್ ಈ ಬೆಲ್ಲದ ಕಲರ್ದಾದ್ ಬೆಲ್ಲ ಜಾಸ್ತಿ ಪಾಡ್ನಲ್ಕನೆ ತೋಜುಂಡು. ಮೂಲು ತೂಲೆ ಮುಂಗೆ ಬರ್ಪದಿತ್ತೆ ಕೂಡುಲ ಅಂದು ಪದೆಂಜಿಲ ಐನ್ ದಾದಂಡ ಪಲ್ಯದಲೆಕನೆ ಮನ್ಪೊಡತ್ತೆ.
ಪದ ನ್ಯೂಸ್ ಪೇಪರ್ ತೂಲೆ. ಉಂದು ಜರ್ಮನ್ ಭಾಷೆಡ್ ಇಪ್ಪುಂಡು. ಉಂದು ದಾಯೆ ಇಲ್ಲಗ್ ಆಕ್ಚುಲಿ ಉಂದು ಫ್ರೀಯೇ ಗೊತ್ತುಜಿ ಎಂಕ್ಲೆಗ್. ಏಪಲ ಬರೊಂದಿಪ್ಪುಂಡು ಗುರುವಾರ. ನೆಟ್ಟ್ ಇಲ್ಲ್ ಪೂರ ಬಾಡಿಗೆಗ್ ಇತ್ತುಂಡ ಅಕ್ಲ್ ಪಾಡ್ದಿಪ್ಪುವೆರ್. ಎಂಕ್ಲೆನ ಒಂಜಿ ಇಂಬೆರ್ನ ಆಫೀಸ್ ದಾರ್ ಒರಿ ಬೈದೆರ್. ಅಕ್ಲೆಗ್ ಇಲ್ಲ ತಿಕ್ಕೊಂದಿಜ್ಜಿ ಮೂಲು. ಐಕ್ ಇಲ್ಲ್ ಉಂಡಾ ಅಂದ್ ನೆಟ್ಟ್ ನ್ಯೂಸ್ ಪಾಡ್ದಿಪ್ಪೆರ್. ಒಂಜಿ ಇತ್ತುಂಡ ನಮ ಐನ ಫೋಟೋ ಕಡಪುಡ್ನೆ. ಅವು ಲೈಟ್ ಉಂದೆ ಮಿನಿ ಮಾರ್ಟ್ ಉಂದು ಪಂಡ ದಾದನ ಬೇತೆ ಇಲ್ಲತ್ತ್. ಉಂದು ಲ್ಯಾಂಡ್ ಉಂಡು, ಜಾಗೆದ ಪೂರ ತೋಜುಂಡು. ಅಂಚ ಬೇತೆ ಬೇತೆ ಇಪ್ಪುಂಡು ಅವು ನಮ ತೂದು. ಇತ್ತೆ ಉಂದು ಎಂಚಿನ ಉಂದು ಪ್ರಾಣಿಲೆನ ಮಾರ್ಟ್ಗೆ ಸೇಲ್ ಮನ್ಪುನದಿಪ್ಪೊಡು. ಕೋಡೆ ಒಂಜಿ ಎಂಕ್ಲೆನ ಬಿಲ್ಡಿಂಗ್ ಡ್ ಮಿತ್ತ್ ಇತ್ತುಂಡು. ಯಾನ್ ಆ ಇಲ್ಲಲ್ ಇತ್ತಿನಕ್ಲೆಡ ಇಮಿಡಿಯೇಟ್ ಪೋದು ಪಾತೆರ್ದ್ ನಂಬರ್ ದೆತ್ತೊಂದು ಬತ್ತೆ. ಬೊಕ್ಕ ಅಗ್ಲ್ ಕಾಲ್ ಮಂತೆರ್, ಬಟ್ ಅವು ಆ ಇಲ್ಲ್ ಆಲ್ರೆಡಿ ಬೇತೆಗ್ಲ್ ಬುಕ್ ಆತುಂಡುಗೆ. ಇಂಚ ತಿಕ್ಕುದುಂದೆ ಮೂಲು ಪೂರ ಇಪ್ಪುಂಡು ಹಿಮೋ ಮಾರ್ಟ್ ಪಂಡ ಇಲ್ಲ್ ಪೂರ ಬಾಡಿಗೆ. ಐಟ್ ತೂವೊಡು ನಮ ಅಡಿಗೆ ರೂಮ್ ಪೂರ ಉಂಡಾ ಅಂದ್. ದಾಯೆ ಪಂಡ ಅಡಿಗೆ ರೂಮ್ ಇಜ್ಜಿ ಮೆನ್ಷನ್ ಮಂತಿಜ್ಜಂಡ ಐಟ್ ಇಂಚ ಫುಲ್ ಸೆಟ್ಟಿಂಗ್ ಇಪ್ಪುಜಿ, ನಮನೆ ಮನ್ಪೊಡು ಅಂಚ ಇಪ್ಪುಂಡು. ಐನ್ ಪೂರ ತೂವೊನೊಡು. ಮೂಲು ಮಸ್ತ್ ಕಷ್ಟ ಇಲ್ಲ್ ತಿಕ್ಕಿಯೆರೆ ಎಂಕ್ಲೆಗ್. ಎಂಕ್ಲೆಗ್ 3 ತಿಂಗೊಲು ಆದ್ ಬೊಕ್ಕ ಇಲ್ಲ್ ತಿಕ್ಕುಂಡು. ಇಡೆ ಬತ್ತುದು 3 ತಿಂಗೊಲು ಆದುಕ ಮಸ್ತ್ ಕಷ್ಟ. ದಾಯೆ ಪಂಡ ಮುಲ್ಪ ಬೇಲೆಗ್ ಬರ್ಪುನಕುಲು ಜಾಸ್ತಿ ಆಪೆರ್, ಇಲ್ಲ್ ಕಮ್ಮಿ ಉಂಡುಗೆ. ಬೊಕೊಂಜಿ ಎಂಚಿನ ಪ್ರಾಬ್ಲಮ್ ಉಂಡ ಇಲ್ಲದ ಓನರ್ನಕ್ಲು ಅಕ್ಲೆಗ್ ಏರ್ ಬಾಡಿಗೆದಕ್ಲು ಬೋಡುಂದು ಆಯ್ಕೆ ಅನ್ಪೆರ್. ಇತ್ತೆ ನಮ ಒಂಜಿ ಆ್ಯಪ್ ತೂವೊಲಿ, ಇಜ್ಜಂಡ ನ್ಯೂಸ್ ಪೇಪರ್ ತೂದು ಅಕ್ಲೆಗ್ ಕಾಂಟ್ಯಾಕ್ಟ್ ಮನ್ಪೊಲಿ. ಆ ಸ್ಯಾಲರಿ ಸ್ಲಿಪ್ ಪೂರ ತೋಜಿಪಾವೊಡಾಪುಂಡು ಪಂಡ ಕಟ್ವನ ಇಜ್ಜ ಇಂಚ ಅಂದ್. ಬೊಕ ಐಟ್ ಅಗ್ಲು ಸೆಲೆಕ್ಟ್ ಮನ್ಪುವೆರ್ ಅಗ್ಲೆಗ್ ಏರ್ ಬೋಡುಂದು. ಬೊಕ ಲಾಸ್ಟ್ ಮೆಸೇಜ್ ಪಾಡ್ಬೆರ್, ಸಾರಿ ನಿಕ್ಲೆ ಕೊರಿಯರ್ ಆಯ್ಜಿ, ಎಂಕ್ಲೆ ಬೇತೆಕ್ಲೆನ್ ಸೆಲೆಕ್ಟ್ ಮಂತ ಅಂದ್. ಜಾಸ್ತಿ ನಾಕ್ ಕೊರ್ಪುಜೆರ್. ದಾಯೆ ಪಂಡ ಬೇತೆ ಕಂಟ್ರಿರ್ದ್ ಬರ್ತಿಪ್ಪುವ, ಬೊಕ್ಕ ಅಕ್ಲೆಗ್ ಮಸ್ತ್ ವರ್ಷ ಪೂರ ಇಪ್ಪುನಕ್ಲು ಬೋಡಾಪುಂಡು. 2 ವರ್ಷ 5 ವರ್ಷ ಪೂರ ಇಪ್ಪುನವುಲು ಬೊಡ್ಚಿ, 20 ವರ್ಷ 30 ವರ್ಷ ಪೂರ ಇತ್ತಿನಕ್ಲೆ ಬೋಡು. ಅವ ಇಟ್ಲ ತೂವೊನೊಡು ನಮ ಅಡಿಗೆ ರೂಮ್ ಪೂರ ಉಂಡಾ ಅಂದ್, ಇಂಚ ಸೆಟ್ಟಿಂಗ್ ಫುಲ್ ಉಂಡಾ ಅಂದ್. ಇಜ್ಜಂಡ ಅಡಿಗೆ ರೂಮ್ ಕಿಚನ್ ಉಂಡು ಪಾಡ್ಬೆರ್, ಕಿಚನ್ ರೂಮ್, ಬಟ್ ಸೆಟ್ಟಿಂಗ್ ದಾಲ ಇಪ್ಪುಜಿ. ಮುಲ್ಪದಕ್ಲು ಪೂರ ಎಂಡ ಅಕ್ಲೆಗ್ ಇಷ್ಟ ಇತ್ತಿನಕನೆ ಪೂರ ಐನ ಆ ಇಲ್ಲುನು ಮಾಡಿಫೈ ಮನ್ಪೊಲಿ. ಪಂಡ ಅಡಿಗೆ ರೂಮ್ ಸೆಟ್ಟಿಂಗ್ ಅಗ್ಲೆ ಇಷ್ಟ ಇತ್ತಿನಕನೆ ಮನ್ಪೊಲಿ, ಅಂಚ ಪೂರ ಆಪ್ಷನ್ ಉಂಡು. ಅಂಚಾದ್ ಐನ್ ಪೂರ ತೂದು ನಮ ಸೆಲೆಕ್ಟ್ ಮನ್ಪೊಡಾಪುಂಡು. ಅಂಚ ಇತ್ತೆ ಅಗ್ಲೆಗ್ಲ ಇಲ್ಲ್ ತಿಕ್ಕೊಂದಿಜ್ಜಿ. ಎಂಕ್ಲ ಅಟ್ಲೀಸ್ಟ್ ಒಂಜಿ ನಾಲೈನ್ ಇಲ್ಲ್ ತಿಕ್ಕಿರ್ದು ನಾಲೈನ್ ಇಲ್ಲ್ ತೂಯೆರೆ ಪೋದಿತ್ತೆ. ಅಗ್ಲೆಗ್ ಇಲ್ಲ್ ತೂಯೆರೆಲ ತಿಕ್ಕೊಂದಿಜ್ಜಿ. 3 ತಿಂಗೊಲು ಕಂಪ್ನಿ ಕೊರ್ಪುಂಡು ದುಡ್ಡು ಸರ್ವಿಸ್ ಅಪಾರ್ಟ್ಮೆಂಟ್ಗ್. ಆದ್ ಬೊಕ್ಕ ನಮ ಹೆಲ್ಪ್ ಮನ್ಪುವೆರ್. ದಾಯೆ ಪಂಡ ಮೂಲು ಸಿಚುವೇಶನ್ ಅಂಚ ಇಪ್ಪುಂಡತ, ಮೊಕುಲು ಬೋಡು ಬೋಡುಂದು ಮನ್ಪುಜೆರತ ಅಂಚ. ತೂಕ ದಾದ ಆಪುಂಡು. ನ್ಯೂಸ್ ಪೇಪರ್ಡ್ ತೂವೊಡಿತ್ತುಂಡ ಫೋಟೋ ದೆತ್ತ್ ಕಡಪುಡೊಡು.
ಬಲ ಬಲ. ರಾಜ ರಾಣಿ ರಾಜ ರಾಜ ರಾಣಿ ರಾಣಿ.